ವೇದಿಕೆ ಮೇಲೆ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಡ್ಬೇಕಾಯ್ತು. ಅನಿವಾರ್ಯ ಕಾರಣಗಳಿಂದ ನಮ್ಮ ಹೆಚ್ಚಿನ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ನವದೆಹಲಿ ವಿಶೇಷ ಪ್ರತಿನಿಧಿಗಳು ಶ್ರೀಯುತ ಸಿ.ಬಿ. ಜಯಚಂದ್ರ ಸಾಹೇಬರು ದೆಹಲಿಯಲ್ಲಿರೋ ಕಾರಣ ಸನ್ಮಾನ್ಯರನ್ನ ನಾನು ಇಲ್ಲಿಂದ ಸ್ಮರಿಸ್ತಾ, ಅದೇ ರೀತಿ ಅನಿವಾರ್ಯ ಕಾರಣಗಳಿಂದ ತಡವಾಗಿ ಬರ್ತೀನಿ ಅಂತ ಹೇಳಿರ್ತಕ್ಕಂಥ ನಮ್ಮ ನೆಚ್ಚಿನ ಶಾಸಕರು, ವಿಧಾನ ಪರಿಷತ್ ಆದಂತಹ ಶ್ರೀಯುತ ಚಿದಾನಂದ ಗೌಡ ಸಾಹೇಬರನ್ನ ಕೂಡ ನಾನು ಈ ವೇದಿಕೆ ಮೇಲೆ ಸ್ಮರಿಸ್ತಾ, ನಮ್ಮೆಲ್ಲರೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಬಂದು ಉದ್ಘಾಟನೆಯನ್ನ ನೆರವೇರಿಸತಕ್ಕಂಥ ಶಿರಾ ಸೀಮೆಯ ಅತ್ಯಂತ ಜನಪ್ರಿಯ ಜನಪ್ರತಿನಿಧಿಗಳು ಮತ್ತು ಏನು ತಾವೆಲ್ಲ ಕ್ಷೀರ ಕ್ರಾಂತಿಯ ಅಧಿಕಾರರು ಅಂತ ಕರಿತೀರಿ, ನನ್ನ ಆತ್ಮೀಯರು ಆದಂತ ಶ್ರೀಯುತ ಎಸ್.ಆರ್. ಗೌಡರು, ನಿರ್ದೇಶಕರು ತುಮುಲ್, ಹಾಗೂ ಶ್ರೀಮತಿ ರೂಪಶ್ರೀ ಅವರು, ಮಾನ್ಯ ಅಧ್ಯಕ್ಷರು ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತ್. ಈಗ ಆಲ್ರೆಡಿ ಈ ಹಿಂದೆ ಮಾತಾಡಿರ್ತಕ್ಕಂಥ ಎಲ್ಲರೂ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರ ಹೆಸರು ಹೇಳಿರೋದ್ರಿಂದ ನಾನು ಮತ್ತೆ ಹೆಚ್ಚಿನ ಸಮಯ ತಗೊಳ್ಳಲ್ಲ. ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು, ಆ ವೇದಿಕೆ ಮುಂದೆ ಹಾಜರಿರ್ತಕ್ಕಂಥ ಎಲ್ಲ ಸನ್ಮಾನ್ಯರು, ಹಾಗೆ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಮತ್ತು ಮಾಧ್ಯಮ ಮಿತ್ರರು ಮತ್ತು ಸಾರ್ವಜನಿಕ ಬಂಧುಗಳು, ಯಾವುದೇ ಒಳ್ಳೆ ಕೆಲಸಕ್ಕೆ ನಮ್ಮ ಅರುಣ್ ಅವ್ರು ಮಾತಾಡ್ತಾ ಹೇಳಿದ್ರು, ನಾವು ಪ್ರಯತ್ನ ಮಾತ್ರ ನಮ್ದು, ಫಲ ಒಂದು ನೇಚರ್ ಕೊಡ್ತಾ ಹೋಗ್ತದೆ. ನಾವೇನಂದ್ರೆ ಆ ಪ್ರಯತ್ನ ಮಾಡೋದಕ್ಕೆ ಒಂದು ಗಟ್ಟಿ ಸಂಕಲ್ಪ, ಗಟ್ಟಿ ನಿರ್ಧಾರ ಮತ್ತು ಎಂತ ಸಂದರ್ಭದಲ್ಲಿ ನಾವು ಧೃತಿಗೆಡೋದಿಲ್ಲ, ಮತ್ತೆ ಮುಂದೆ ಇಟ್ಟಂತ ಹೆಜ್ಜೆನ ಹಿಂದೆ ತಗೊಳ್ಳೋದಿಲ್ಲ ಅನ್ನೋ ಒಂದು ಗಟ್ಟಿ ಮನಸ್ಥಿತಿಯಿಂದ ನಾವು ಮುಂದುವರೆದ್ರೆ ಎಲ್ಲವೂ ಸಾಧ್ಯ ಅನ್ನೋದಕ್ಕೆ ಇವತ್ತು ಏನ್ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಕಟ್ಟಡ ಎದ್ದು ನಿಂತು ಇವತ್ತು ಲೋಕಾರ್ಪಣೆಗೊಂಡಿದೆ, ಅದು ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರುಗಳ ಮತ್ತು ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದ ಸಂಕಲ್ಪದ ಫಲ. ಹಾಗಾಗಿ ನಾನು ಅವರಿಗೆ ಒಂದು ದೊಡ್ಡ ನಮಸ್ಕಾರ ಮತ್ತು ಒಂದು ದೊಡ್ಡ ಚಪ್ಪಾಳೆಯನ್ನು ನಾನು ಇಲ್ಲಿಂದ ಕಟ್ಟಲಿಕ್ಕೆ ಬಯಸ್ತೇನೆ. ಜನವರಿ 8ನೇ ತಾರೀಕು, ಇದೇ 2025ನೇ ಇಸ್ವಿ ಜನವರಿ 8ನೇ ತಾರೀಕು ನಾನು ವಿಸಿಟ್ ಮಾಡಿದೆ. ಹಳೆ ಬಿಲ್ಡಿಂಗ್ ಅಲ್ಲಿ ಮಂಜುನಾಥ್ ಮತ್ತೆ ನನ್ನ ಸಿಬ್ಬಂದಿ ವರ್ಗ ವರ್ಕ್ ಮಾಡ್ತಾ ಇದ್ರು. ಏನಪ್ಪಾ, ನಾನ್ ಚಿಕ್ಕವನಿದ್ದಾಗ ಕೆಲವೊಂದು ಹಳೆ ಗೌರ್ಮೆಂಟ್ ಆಸ್ಪತ್ರೆ ಏನಾದ್ರು ಆ ತರ ಬಿಲ್ಡಿಂಗ್ ಇದೆಯಲ್ರಿ ಅಂತ, ಮೇಲೆ ಮೀಟಿಂಗ್ ಹಾಲು ಅಂದ್ರೆ ಅಲ್ಲಿ ಹೋದ್ರೆ ಒಂದು ಏನ್ ಜಂಕ್ ಶೀಟ್ ಅಂತೀವಿ, ಆ ಶೀಟ್ ಹಾಕೊಂಡು ಮೀಟಿಂಗ್ ಹಾಲು ಇದೆ ಅಂತ ತೋರ್ಸುದು. ನಿನ್ನೆ ನಾನು ಮಂಜು ಫೋಟೋ ಶೇರ್ ಮಾಡಿದ್ದೆ. ಸೊ ಅದೆಲ್ಲ ಗೊತ್ತಿಲ್ಲ ರೀ, ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಹೊಸ ಹೊಸ ಬಿಲ್ಡಿಂಗ್ಗಳು ಮಾಡ್ತಿದ್ದಾರೆ. ಈಗ ಅವಕಾಶ ಇದೆ, ನರೇಗಾ ಮತ್ತೆ ಬೇರೆ ನಿಮ್ಮ ಸದಸ್ಯರನ್ನೆಲ್ಲ ಮನವೊಲಿಸಿ 15ನೇ ಹಣಕಾಸು ಅನುದಾನದಲ್ಲೆಲ್ಲ ತಗೊಂಡು ಮತ್ತೆ ಇನ್ನೂ ಹೆಚ್ಚುವರಿಯಾಗಿ ಮಾನ್ಯ ಶಾಸಕರ ಕಡೆಯಿಂದ ಮತ್ತೆ ಸರ್ಕಾರದಿಂದ ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯಕ್ಕೆ ಬರೆದು ಪಂಚಾಯತ್ ರಾಜ್ ಆಯುಕ್ತಾಲಯಕ್ಕೆ ಅಲ್ಲಿಂದ ಗ್ರಾಂಟ್ಸ್ ತರ್ಸೋಣ. ನೀವು ಇಮಿಡಿಯೇಟ್ ಆಗಿ ಬೇಡ, ಯಾವ ಕಟ್ಟಡ ಇದೆ ನೋಡಿ ಅಲ್ಲಿ ಶಿಫ್ಟ್ ಆಗಿ ಅಂತ. ಅವತ್ತೇ ಈ ಈ ಈ ಇದನ್ನ ತೋರಿಸಿದ್ರು, ಈ ಸಮುದಾಯ ಭವನದ. ಈ ಸಮುದಾಯ ಭವನ ತೋರಿಸಿ ಇಮಿಡಿಯೇಟ್ ಆಗಿ ಅಲ್ಲಿಗೆ ಶಿಫ್ಟ್ ಆಗಿ ಮತ್ತೆ ಏನು ನಾವು PRD ಮತ್ತೆ ಸಕ್ಷಮ ಪ್ರಾಧಿಕಾರಕ್ಕೆ ಬರೋ ಡೆಮಾಲಿಷನ್. ಆಶ್ಚರ್ಯ ಏನಂದ್ರೆ ಅಲ್ಲಿಂದ ನಾನು ಬಂದಾಗಿ ಒಂದು ವಾರಕ್ಕೆ ಆಲ್ರೆಡಿ ಶಿಫ್ಟ್ ಆಗಿ ಅವರು ಸಮುದಾಯ ಭವನದಲ್ಲಿ ಕೆಲಸ ಮಾಡಕ್ ಶುರು ಮಾಡ್ಬಿಟ್ರು. ಅಂದ್ರೆ ಯಾವತ್ತೂ ನಾವು ಕನಸುಗಳನ್ನ ಬಿತ್ತಬಹುದು, ಆದ್ರೆ ಅದನ್ನ ರಿಯಲೈಸ್ ಮಾಡೋದು, ಅಂದ್ರೆ ಅದನ್ನ ಮೆಟೀರಿಯಲೈಸ್ ಮಾಡೋದು ಆ ಜಾಗದಲ್ಲಿ ಕೂತವ್ರು, ಆ ಜಾಗದಲ್ಲಿ ಕೂತಂತ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಮತ್ತೆ ಆ ಗ್ರಾಮ ಪಂಚಾಯತಿ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗ, ಅವರ ಸಂಕಲ್ಪ ಶಕ್ತಿ ಮತ್ತು ಅವರ ಶ್ರಮ ಅಷ್ಟೇ. ನಾವು ಎಷ್ಟಾದ್ರೂ ಹೊರಗಡೆಯಿಂದ ಬಂದು ಅಲ್ಲಿ ಅದ್ ಹಿಂಗ್ ಮಾಡ್ಬೋದು ಹಿಂಗ್ ಮಾಡ್ಬೋದು ಅಂತ ಹೇಳ್ತೀವಿ ಬಿಟ್ರೆ ಪ್ರತಿಯೊಂದು ಸಣ್ಣ ಪುಟ್ಟ ಒಂದು ಇಟ್ಟಿಗೆ ಇಡುವಾಗಲೂ ಎಷ್ಟು ಶ್ರಮ ಇದೆ ಇವತ್ತು ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ನರೇಗಾ ಯೋಜನೆಯಲ್ಲಿ ಅನುದಾನ ತಗೊಳ್ಳೋದು, ಅದ್ರ ಜೊತೆಗೆ ಈಗ ಎಲ್ಲ ಸದಸ್ಯರನ್ನ ಮನವೊಲಿಸಿ 15ನೇ ಹಣಕಾಸಿನ ಅನುದಾನನ ಅಥವಾ ಬೇರೆ ಇನ್ಯಾವುದೋ ಅನುದಾನನ ನಾವು ಬಿಲ್ಡಿಂಗ್ ಮಾತ್ರ ಮೀಸಲಿಡ್ತೀವಿ ಅನ್ನೋದು ಕೂಡ ತುಂಬಾ ದೊಡ್ಡ ಗಟ್ಟಿ ನಿರ್ಧಾರ ಅದು ಗ್ರಾಮ ಪಂಚಾಯತ್ ಹಂತದಲ್ಲಿ. ಅದ್ರ ಜೊತೆಗೆ ನಾನಿಲ್ಲಿ ತುಂಬಾ ಮುಕ್ತ ಮನಸ್ಸಿನಿಂದ ತುಂಬಾ ಹೃದಯಪೂರ್ವಕವಾಗಿ ಸ್ಮರಿಸಬೇಕಾದಂಥದ್ದು ನಮ್ಮ ಹಿರಿಯ ಜನಪ್ರತಿನಿಧಿಗಳಾದಂತಹ ಸನ್ಮಾನ್ಯ ಶಾಸಕರಾದಂತಹ ಶ್ರೀಯುತ TB Jayachandra ಸಾಹೇಬ್ರನ್ನ, ಚಿದಾನಂದ ಗೌಡ ಸಾಹೇಬ್ರನ್ನ, ಹಾಗೆ ನಮ್ಮ ಮಾನ್ಯ ಸಂಸದರಾದಂತಹ ಕಾರಜೋಳ ಸಾಹೇಬ್ರನ್ನ. ಯಾಕೆಂದ್ರೆ ಈ ತರ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಗಳನ್ನ ನಾವು ಮಾಡ್ತಾ ಇದೀವಿ, ಸಮರೋಪಾದಿಯಲ್ಲಿ ನಾವು ಹೊಸದಾಗಿ ಕಟ್ಟಡಗಳನ್ನ ಮಾಡ್ತಾ ಇದೀವಿ ಅಂತ ಹೇಳಿದಾಗ ಹತ್ತತ್ರ ಇವತ್ತಿಗೆ ಬಂಧುಗಳೇ 16-17 ಗ್ರಾಮ ಪಂಚಾಯತಿ ಕಟ್ಟಡಗಳು ಕಳೆದ ಒಂದು ವರ್ಷದಲ್ಲಿ ಮುಗಿದಿದೆ, ಲೋಕಾರ್ಪಣೆಗೊಂಡಿದೆ. ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಲೋಕಾರ್ಪಣೆಗೊಳ್ಳಲಿದೆ. ಎಲ್ಲ ಸೇರಿ ಒಂದು 16-17 ಹೊಸ ಬಿಲ್ಡಿಂಗ್ಗಳಾಗ್ತವೆ. ಆ ಎಲ್ಲ ಬಿಲ್ಡಿಂಗ್ಗಳು 10, 8 ಲಕ್ಷ, 10 ಲಕ್ಷ, 12 ಲಕ್ಷ ಈ ರೀತಿ ಮಾನ್ಯ ಶಾಸಕರು ತಮ್ಮ ಅನುದಾನದಲ್ಲಿ, ಜಯಚಂದ್ರ ಸಾಹೇಬರು ತಮ್ಮ ಅನುದಾನದಲ್ಲಿ ಅನುದಾನವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಅವರ ಸಪೋರ್ಟ್ ಅನ್ನ, ಅವರ ಬೆಂಬಲವನ್ನ ನಾನು ಈ ಇಲಾಖೆಯ ಪರವಾಗಿ ಮತ್ತೆ ನಮ್ಮ ಎಲ್ಲ ಗ್ರಾಮ ಪಂಚಾಯತಿಗಳ ಪರವಾಗಿ ಪೂರ್ವಕವಾಗಿ ಇಲ್ಲಿ ಸ್ಮರಿಸ್ತೇನೆ ಮತ್ತು ಸಾಹೇಬರಿಗೆ ಎಲ್ಲಿದ್ದ ಒಂದು ದೊಡ್ಡ ಧನ್ಯವಾದಗಳನ್ನ ತಿಳಿಸ್ತೇನೆ.
ಅದೇ ರೀತಿ ಮೊನ್ನೆ ಹಾಲೇನಹಳ್ಳಿ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಓಪನಿಂಗ್ ಆದ ತಕ್ಷಣ ಅಲ್ಲಿ ನಾವು ಒಂದು ಹೈಮಾಸ್ಟ್ ಲೈಟ್ ಹಾಕ್ಲಿಕ್ಕೆ ಮಾನ್ಯ MLC ಸಾಹೇಬರು ಚಿದಾನಂದಗೌಡ ಸಾಹೇಬರು ಒಂದು ಗುದ್ಲಿ ಪೂಜೆ ಮಾಡಿಸಿದ್ರು. ಮತ್ತೆ ಅದಾದ ತಕ್ಷಣ ನನಗೆ ಕಾರ್ ಹತ್ರ ಹೋಗಿ ಹೇಳಿದ್ರು, ಹರೀಶ್ ಇನ್ನು ಎಲ್ಲೆಲ್ಲಿ ಹೊಸ ಬಿಲ್ಡಿಂಗ್ ಗಳಾಗಿದೆ ನನಗೆ ಲಿಸ್ಟ್ ಕೊಡು, ಎಲ್ಲ ಕಡೆ ಎಲ್ಲ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಮುಂದೆ ಒಂದು ಹೈಮಾಸ್ಟ್ ಲೈಟ್ ನಾನು ಹಾಕ್ಸ್ಕೊಡ್ತೀನಿ ನನ್ನ ಅನುದಾನದಲ್ಲಿ ಅಂತ. ಸೊ ಅವರ ಸಹಕಾರಕ್ಕೆ ಕೂಡ ನಾನು ಇಲ್ಲಿಂದ ಒಂದು ದೊಡ್ಡ ಧನ್ಯವಾದವನ್ನ ತಿಳಿಸ್ತೇನೆ. ಅದೇ ರೀತಿ ನಮ್ಮ ಹಾಲೇನಹಳ್ಳಿ ಗ್ರಾಮ ಪಂಚಾಯತಿ ಮತ್ತೆ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಎರಡೂ ಗ್ರಾಮ ಪಂಚಾಯತಿಗಳಿಗೆ ನಮ್ಮ ಸಂಸದರ ನಿಧಿಯಿಂದ 5-5 ಲಕ್ಷ ಅನುದಾನವನ್ನ ನಮ್ಮ MP ಸಾಹೇಬರಾದಂತಹ ಗೋವಿಂದ ಎಂ ಕಾರಜೋಳ ಸಾಹೇಬರು ಕೊಟ್ಟಿದ್ದಾರೆ. ಅದರಿಂದ ನಮ್ಗೆ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ನ ಕೆಲವು ಕಾಂಪೋನೆಂಟ್ಸ್ ನ ಮುಗಿಸ್ಕೊಳ್ಳಿಕ್ಕೆ ಅನುಕೂಲ ಆಗಿದೆ. ಸೊ ಅವರಿಗೂ ಕೂಡ, ಸನ್ಮಾನ್ಯ ಸಂಸದರಿಗೂ ಕೂಡ ನಾನು ಇಲ್ಲಿಂದ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಇದು ಯಾವತ್ತೂ ಒಂದು ಕಲೆಕ್ಟಿವ್ ಕೆಲಸ. ನಾನು ಸಮುದಾಯವಾಗಿ ನಾವು ಯಾವತ್ತೂ ಒಂದು ನಾಗರಿಕತೆ ಅಂತ ಬಂತು, ಮನುಷ್ಯ ಯಾವತ್ತು ನಾವು ಸಂಘಜೀವಿ ಅಂತ ಹೇಳ್ತೀವಿ, ಯಾವತ್ತು ನಾವು ಒಂದು ಗುಂಪಾಗಿ ಬದುಕಬೇಕು ಅಂತ ನಿರ್ಧಾರ ಮಾಡಿದ್ವಿ ಅಂದ್ರೆ ಶಿಲಾಯುಗದ ಕಾಲದಿಂದಲೂ ಯಾವತ್ತು ನಾವು ಒಂದು ಗುಂಪಾಗಿ ಬದುಕ್ತೀವಿ ಅಂತ ಡಿಸೈಡ್ ಮಾಡಿದ್ವೋ ಅವತ್ತೇ ಮನುಷ್ಯ ಒಬ್ಬರಿಗೊಬ್ರು ಪರಸ್ಪರ, ಒಬ್ಬರ ಮೇಲೊಬ್ರು ಪರಸ್ಪರ ಒಂದಲ್ಲ ಒಂದು ಹಂತದಲ್ಲಿ ಒಂದಲ್ಲ ಒಂದು ರೀತಿಲಿ ನಾವು ಇಂಟರ್ ಡಿಪೆಂಡೆಂಟ್ ಆಗಿ ಬದುಕಬೇಕಾದಂತ ವಾತಾವರಣ. ಇಲ್ಲಿ ಯಾರು ಕೂಡ ಸರ್ವಶಕ್ತರಲ್ಲ. ನಾನು ಯಾವ ಟೈಮಲ್ಲೂ ನಾನು ಯಾರಿಂದ ಯಾವ ನೆರವನ್ನು ತಗೊಳ್ಳಲ್ಲ ಅನ್ನೋ ರೀತಿ ಬದುಕಬಹುದಾದಂತ ಯಾವ ವ್ಯಕ್ತಿ ಇಡೀ ಜಗತ್ತಲ್ಲಿ ಎಲ್ಲೂ ಇಲ್ಲ. ಅದೇ ರೀತಿ ವ್ಯವಸ್ಥೆಗಳು ಕೂಡ ನಾವು ಅವರಿಂದ ಇವರಿಂದ ಯಾರಿಂದಲೂ ಇದ್ ಮಾಡದೆ ನಾನು ಒಬ್ಬನೇ ಮೇಲಕ್ಕೆ ಬಂದ್ಬಿಟ್ಟಿದೀನಿ ಅನ್ನುವಂಥ ವ್ಯವಸ್ಥೆ ಯಾವುದೂ ಇರೋದಿಲ್ಲ. ಅದು ಯಾವತ್ತು ಒಂದು ತಂಡವಾಗಿ, ಒಂದು ಟೀಮ್ ಆಗಿ, ಒಂದು ಒಬ್ಬರಿಗೊಬ್ರು ಹೆಗಲು ಕೊಡ್ತಾ ಒಬ್ರಿಗೊಬ್ರು ಕೈ ಜೋಡಿಸ್ತಾನೆ ಅದು ಕಟ್ಟಿಕೊಳ್ತಾ ಬಂದಂತದ್ದು ನಾಗರಿಕತೆ. ಅದೇ ರೀತಿ ಎಲ್ಲ ವ್ಯವಸ್ಥೆಗಳು. ಸೊ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ಗಳು ಏನು ನಡೀತಾ ಇದೆ, ನಾನು ಈ ತಾಲೂಕಿಗೆ ಕಳೆದ ಆಗಸ್ಟ್ 5ನೇ ತಾರೀಕು ರಿಪೋರ್ಟ್ ಮಾಡ್ಕೊಂಡೆ ಇಒ ಆಗಿ. ಆವತ್ತಿಗೆ ತಾಳಗುಂದ ಬಿಲ್ಡಿಂಗು ಹಿಂದೆ ಮುಗಿಸಿ ಆಲ್ರೆಡಿ ಚಾಲನೆಯಲ್ಲಿ ಇತ್ತು. ಅಂದ್ರೆ ಅಲ್ಲಿ ಆಲ್ರೆಡಿ ಕೆಲಸ ಮಾಡ್ತಾ ಇದ್ರೆ ಅವ್ರ ಇನಾಗ್ರೇಷನ್ ಪ್ರೋಗ್ರಾಮ್ ಆಗಿರ್ಲಿಲ್ಲ ಕಾರಣಾಂತರದಿಂದ. ಎಲ್ಲ ಬಾಗಿ ಬಿಲ್ಡಿಂಗ್ ಆಲ್ಮೋಸ್ಟ್ ನರೇಗಾ ಮತ್ತೆ ಬೇರೆ ಇತರ ಗ್ರಾಂಟ್ಸ್ ಇಲ್ಲಿ ನಮ್ಮ PRD ಇಲಾಖೆಯಿಂದ ಮುಗಿಸಿ ಅದು ಇನಾಗ್ರೇಷನ್ಗೆ ಡ್ಯೂ ಇತ್ತು. ಭೂಪ್ಸಂಗ ಚಿನ್ನನಲ್ಲಿ ಕಾರಣಾಂತರಗಳಿಂದ ಕಳೆದ 2-3 ವರ್ಷದಿಂದ ಸ್ಥಗಿತವಾಗಿತ್ತು ಕನ್ಸ್ಟ್ರಕ್ಷನ್. ಈ 4 ಬಿಟ್ಟರೆ ತಾವರೆಕೆರೆ ಗ್ರಾಮ ಪಂಚಾಯತಿ ಒಂದು ಮುಕ್ಕಾಲು ಭಾಗ ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದೋಗಿತ್ತು. ಕೊನೆ ಇಂಟೀರಿಯರ್ಸ್ ಆ ಟೈಮಲ್ಲಿ ನಾನು ರಿಪೋರ್ಟ್ ಮಾಡ್ಕೊಂಡಾಗ ಅಷ್ಟು ಮಾತ್ರ ಬಾಕಿ ಇತ್ತು. ಉಳಿದಂತೆ ಸಿಬಿ ಮುಕ್ಕಾಲು ಪಾಲು ಕನ್ಸ್ಟ್ರಕ್ಷನ್ ಮುಗಿದಿತ್ತು. ಒಂದ್ 4-5 ಗ್ರಾಮ ಪಂಚಾಯತಿಗಳು ಅವೆಲ್ಲ ಆಯಾ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತೆ ಆಡಳಿತ ಮಂಡಳಿಗಳು ಆಲ್ರೆಡಿ ಒಂದ್ ಮುಕ್ಕಾಲು ವಾಸಿ ಮುಗಿಸಿದ್ರಿಂದ ಬೇರೆ ಗ್ರಾಮ ಪಂಚಾಯತ್ಗಳಿಗೆ ಹೋದಾಗ ನಮ್ಗೆ ನೋಡಿ ಯಾಕೆ ಈಗ ಅವರೆಲ್ಲ ಮಾಡ್ತಿದ್ದಾರೆ, ನೀವೆಲ್ಲ ಯಾಕೆ ಮಾಡಕ್ಕಾಗಲ್ಲ ಅಂತ ಅವ್ರಿಗೆ ಸ್ವಲ್ಪ ನಾವು ಕಿಡಿ ಒರೆಸೋ ಕೆಲಸ ಮಾಡೋದಕ್ಕೆ ಸಾಧ್ಯ ಆಯ್ತು. ಈ ರೀತಿ ಶುರುವಾಗಿದ್ದು ನಾನು ಬಂದ ಮೇಲೆ ಎರಡು ಸುಮಾರು ರತ್ನಸಂದ್ರ, ಮಾಗೋಡು, ಹಾಲೇನಹಳ್ಳಿ, ಚಿಕ್ಕನಹಳ್ಳಿ, ಮತ್ತೆ CB inauguration ಆಯ್ತು, ಮತ್ತೆ ಹೊಲಬಾಗಿ ಇವೆಲ್ಲ ಯಾವ ಇನಾಗ್ರೇಷನ್ ಪೆಂಡಿಂಗ್ ಇದ್ದು ಅವನ್ನೆಲ್ಲ ಇನಾಗ್ರೇಷನ್ ಮಾಡಿಸಿದ್ವಿ, ಎಲ್ಲ ಆಯ್ತು. ಬಟ್ ಏನಾಯ್ತು, ಅದು ಒಂದು ಒಂದು ಕಿಡಿ ತರ, ಒಂದು ಚೈನ್ ರಿಯಾಕ್ಷನ್ ತರ, ಆ ಪಂಚಾಯತಿಲಿ ಹಂಗ್ ಮಾಡೋರು, ಈ ಪಂಚಾಯತಿಲಿ ಹಿಂಗ್ ಮಾಡೋರು, ನಾವ್ ಹಿಂಗ್ ಮಾಡೋಣ, ನಾವ್ ಹಿಂಗ್ ಮಾಡೋಣ ಅಂತಂದೇಳಿ ಈ ಪಂಚಾಯತ್ ಬಿಲ್ಡಿಂಗ್ ಕಟ್ಟೋದ್ನೇನಾದ್ರೂ ನಾವೊಂದು ಸ್ಟೋರಿ ಮಾಡಿದ್ರೆ, ಈ ಪಂಚಾಯತ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೆಯುವಾಗ ಆಗಿರ್ತಕ್ಕಂಥ ಪ್ರಹಸನಗಳು, ಕೆಲವು ಘಟನೆಗಳು, ಅವನ್ನೆಲ್ಲ ಒಂದು ಸ್ಟೋರಿ ಮಾಡಿದ್ರೆ ನೀವೇನು ರಾತ್ರಿ ಎಲ್ಲ ನಾಟಕ ಆಡ್ತೀರಿ, ದೇವಿ ಮಹಾತ್ಮೆ, ಮಹಿಷಾಸುರ ಮರ್ದಿನಿ, ಎಲ್ಲದಕ್ಕಿಂತ ತುಂಬಾ ಅದ್ಭುತವಾದ ಒಂದು ಸ್ಕ್ರಿಪ್ಟ್ ಆಗುತ್ತೆ. ಕುರುಕ್ಷೇತ್ರ. ಆದ್ರೆ ನಾನು ಆಗ್ಲೇ ಹೇಳ್ದಂಗ ಆ ಸಂಕಲ್ಪ ಶಕ್ತಿ ಅನ್ನೋದು ಏನಿದೆ, ಈ ಆಡಳಿತ ಮಂಡಳಿ ಮತ್ತು ಅಧಿಕಾರಿ ವರ್ಗದ ಸಂಕಲ್ಪ ಶಕ್ತಿ ಏನಿದೆ, ಅದಕ್ಕೆ ನಾವು ತುಂಬಾ ದೊಡ್ಡ ಅಭಿನಂದನೆ ಸಲ್ಲಿಸ್ಬೇಕು. ಯಾಕಂದ್ರೆ ಇಲ್ಲ, ಏನೇ ಸವಾಲುಗಳು ಬರ್ಲಿ, ಎಂಥ ಇಕ್ಕಟ್ಟಿನ ಪರಿಸ್ಥಿತಿ ಇರ್ಲಿ, ಇದೊಂಚೂರು ಇದೊಂಚೂರು ಇನ್ನೊಂಚೂರು ಚೆನ್ನಾಗಿ ಮಾಡ್ಬಿಡೋಣ, ಇದೊಂಚೂರು ಇಲ್ಲೊಬ್ರು ಯಾರೋ ಇದಾರೆ ಅವ್ರನ್ನೇನಾರು ಹಿಡಿದ್ರೆ ಇದನ್ನೇನೋ ಒಂದ್ ಮಾಡ್ಬೋದು, ಇನ್ನೊಂದ್ ಇಟ್ಕೆ ಅದನ್ನೆಲ್ಲ ತಂದು ಇಡಿಸ್ಬಿಡೋಣ. ಈ ರೀತಿ ಒಂದ್ ರೀತಿ ಈ ಗುಬ್ಬಚ್ಚಿ ಗೂಟ್ ಕಟ್ಟದಂಗೆ ನಮ್ಮ ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ತುಂಬಾ ಆಸ್ಥೆಯಿಂದ, ತುಂಬಾ ಅತ್ಯಾಪ್ತತೆಯಿಂದ ನಮ್ಮ ಎಲ್ಲಾ ಗ್ರಾಮ ಪಂಚಾಯತ್ಗಳ, ಈ ಪಂಚಾಯತಿ ಆ ಪಂಚಾಯತಿ ಅಂತಲ್ಲ, ಏನು ಇವತ್ತು ಕನ್ಸ್ಟ್ರಕ್ಷನ್ ಅಂತ ಹಿಡಿದು ಇವತ್ತು ಮುಗಿಸಿದ್ದಾರೆ, ಮುಗಿಸ್ತಾ ಇದಾರೆ, ಮತ್ತೆ ಈಗ ಶುರು ಮಾಡ್ತಿದ್ದಾರೆ ಎಲ್ಲರೂ. ಅದೊಂದು ಆ ಇಚ್ಛಾಶಕ್ತಿ ಅಲ್ಲಿಂದ ಅವ್ರ ಒಳಗಡೆಯಿಂದ ಬಂದಿದ್ರಿಂದ ಮಾತ್ರ ನಾವು ಇವತ್ತು ಇಂಥ ಬಿಲ್ಡಿಂಗ್ ನಾವು ನೋಡ್ಲಿಕ್ಕೆ ಸಾಧ್ಯ ಆಗಿದೆ. ಸೊ ನಾನಂತೂ ತುಂಬಾ ಕೃತಜ್ಞತಾ ಭಾವದಿಂದ ಅವರೆಲ್ಲರನ್ನು, ನಮ್ಮ ಎಲ್ಲ ಗ್ರಾಮ ಪಂಚಾಯತ್ಗಳ ಆಡಳಿತ ಮಂಡಳಿ ಮತ್ತು ಅಧಿಕಾರಿ ವರ್ಗವನ್ನ ಸ್ಮರಿಸ್ತೇನೆ. ಈಗ ಮುಂದೆ ಹುಯಿಲ್ದರೆ, ಬೇವನಹಳ್ಳಿ, CB Agrahara ಇನ್ನು ಮುಂದಿನ ಒಂದೊಂದೂವರೆ ತಿಂಗಳಲ್ಲಿ ಮುಗಿದು ಅವು ಲೋಕಾರ್ಪಣೆಗೊಳ್ಳೋದಕ್ಕೆ ರೆಡಿ ಆಗ್ತಿದ್ದಾವೆ. ಅದ್ರ ಜೊತೆಗೆ ಈಗ ರಾಮಲಿಂಗಾಪುರ ಗ್ರಾಮ ಪಂಚಾಯತಿಯವರು ಕೂಡ ಈ ತರ ಒಂದು ಸಮುದಾಯ ಭವನಕ್ಕೆ ಶಿಫ್ಟ್ ಆಗಿದ್ದಾರೆ. ಅವ್ರು ಈಗ ಅಲ್ಲಿ ಇರತಕ್ಕಂಥ ಬಿಲ್ಡಿಂಗ್ ಜಾಗದಲ್ಲಿ ಹೊಸ ನಿರ್ಮಾಣ ಮಾಡ್ಲಿಕ್ಕೆ ಶುರು ಮಾಡ್ಲಿಕ್ಕೆ. ಅದೇ ರೀತಿ ಹಂದಿಕುಂಟೆ ಮತ್ತೆ ಗೌಡಗೆರೆಯಲ್ಲಿ ಜಾಗದ ಕೊರತೆ ಇತ್ತು. ಅಲ್ಲಿ ಕೆಲವು ಸಾರ್ವಜನಿಕರು, ದಾನಿಗಳು ಮುಂದೆ ಬಂದು ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಲಿಕ್ಕೆ ಒಂದು ಜಾಗವನ್ನು ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ. ಇದು ಇನ್ಫ್ರಾಸ್ಟ್ರಕ್ಚರ್ ಅಥವಾ ಮೂಲಭೂತ ಸೌಕರ್ಯದ ಮಾತಾಯ್ತು. ಆದ್ರೆ ನಮಗೆ ತುಂಬಾ ಹೆಚ್ಚಿನ ಹೆಮ್ಮೆ ಮತ್ತೆ ಖುಷಿ ಇರೋದು ಸರ್, ನಾನು ನಮ್ಮ ಇಂಜಿನಿಯರ್ ಒಬ್ರು ಹೇಳ್ತಿದ್ರು, RWS engineer, ಒಂದು 4 ಗಂಟೆ 4:30 ಟೈಮಲ್ಲಿ ನಾನೇನಾದ್ರು ಫೀಲ್ಡ್ ವಾಪಸ್ ಬರ್ತಾ ಇದ್ರೆ ಗ್ರಾಮ ಪಂಚಾಯತಿ ಸ್ಟಾಫ್ ಆಲ್ಮೋಸ್ಟ್ ಖಾಲಿ ಆಗಿರ್ತಿದ್ರು ಸರ್. ಈಗ ನಾನು 5 ಗಂಟೆಗೆ ಯಾವಾದ್ರು ಪಂಚಾಯತಿ ಒಳಗೆ ಅಚಾನಕ್ ಆಗಿ ಹೋದ್ರು ನನಗೆ ಸಿಬ್ಬಂದಿಗಳು ಸಿಗ್ತಾರೆ, ಅದೊಂದು ಖುಷಿ ಅಂತ ಹೇಳ್ತಾ ಇದ್ರು. ನಾನಾಗ್ಲೇ ಹೇಳ್ದಂಗೆ ಈ ಬಿಲ್ಡಿಂಗ್ಗಳು, ಇನ್ಫ್ರಾಸ್ಟ್ರಕ್ಚರ್ ಇದೆಲ್ಲ ಆಗ್ತದೆ. ಆದ್ರೆ ನಾವ್ ಯಾವ ಬಿಲ್ಡಿಂಗ್ ಅಲ್ಲಿ ಕೂತ್ರು ನಾವು ಎಂತ ಗುಣಮಟ್ಟದ ಸೇವೆಯನ್ನ ಜನಗಳಿಗೆ ಕೊಡ್ತೀವಿ, ಎಷ್ಟು ನಾವು ಜನಗಳಿಗೆ ಅವೈಲೇಬಲ್ ಇರ್ತೀವಿ, ಮತ್ತೆ ಎಷ್ಟು ಜನ ಬಂದು ನಮ್ಮ ಆಫೀಸಿಗೆ ಬಂದು ಇಲ್ಲ ಇಂಥ ಕಚೇರಿಗೆ ಹೋಗಿದ್ದಕ್ಕೆ ಅವ್ರು ನನ್ನ ಅಹವಾಲನ್ನ ಕೇಳಿಸ್ಕೊಂಡ್ರು, ಆ ಅಹವಾಲನ್ನ ಕೇಳಿಸ್ಕೊಂಡು ಅದಕ್ಕೆ ಸೂಕ್ತವಾದ ಪರಿಹಾರ ಹೇಳಿದ್ರು ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇಂದ ಪಬ್ಲಿಕ್, ಸಾರ್ವಜನಿಕರು ವಾಪಸ್ ಹೋಗ್ತಾರೆ ಅನ್ನೋದು ತುಂಬಾ ಮುಖ್ಯ. ತುಂಬಾ ಉತ್ತಮವಾದ ಕಟ್ಟಡ ಕಟ್ಟಿ ಅಲ್ಲಿ ನಮ್ಮ ಸರ್ವಿಸ್, ನಾವು ಕೊಡೋ ಸೇವೆ ಆ ಮಟ್ಟದಲ್ಲಿ ಇಲ್ಲ ಅಂದ್ರೆ ಏನ್ ಪ್ರಯೋಜನ ಇಲ್ಲ. ಅದೇ ರೀತಿ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಇಲ್ಲ ಸರ್ ಮೊದಲಿಗಿಂತ ತುಂಬಾ ಉತ್ತಮವಾಗಿ ಸ್ಪಂದಿಸ್ತಾರೆ, ಕೈಗೆ ಸಿಗ್ತಾರೆ, ಫೋನ್ ಕಾಲ್ಸ್ ಅವೈಲೇಬಲ್ ಇರ್ತಾರೆ, ಮತ್ತೆ ಇನ್ನೂ ಹೆಚ್ಚಿನ ತ್ವರಿತವಾಗಿ ಕೆಲಸಗಳು ಮಾಡ್ಕೊಡ್ತಾರೆ. ಸುಧಾರಣೆ ಬಹಳಷ್ಟಿದೆ. ಸುಧಾರಣೆ ಮತ್ತೆ ನಮ್ಮ ಇಂಪ್ರೂವ್ಮೆಂಟ್ ಅನ್ನೋದು ಯಾವತ್ತೂ ಕೊನೆ ಆಗೋದಿಲ್ಲ. ಆಮೇಲೆ ಪರ್ಫೆಕ್ಷನ್ ಅನ್ನೋದು ಯಾರು ಯಾವತ್ತೂ ರೀಚ್ ಆಗ್ಲಿಕ್ಕೆ ಆಗೋದಿಲ್ಲ. ನಮ್ಮಲ್ಲಿ ಬದಲಾವಣೆಗಳು, ಮಾಡಿಫಿಕೇಶನ್ಸ್, ಕರೆಕ್ಷನ್ಸ್ ಸತತವಾಗಿ ನಿರಂತರವಾಗಿ ಕೊನೆಯ ದಿನದವರೆಗೂ ಮಾಡ್ಕೊಳ್ತಾನೆ ಇರ್ಬೇಕಾಗುತ್ತೆ. ಯಾಕಂದ್ರೆ ಸೃಷ್ಟಿ ಹಂಗೆ, ಸೃಷ್ಟಿ ಯಾವ್ದನ್ನು ಪರಿಪೂರ್ಣವಾಗಿರೋದಕ್ಕೆ ಬಿಡೋದಿಲ್ಲ. ಯಾಕಂದ್ರೆ ನಾವು ಯಾವ್ದೋ ರೀತಿ ಪರಿಪೂರ್ಣ ಮಾಡ್ಬಿಟ್ರೆ ನಾವು ಆಮೇಲೆ ದೇವರನ್ನ ನೆನಪಿಸ್ಕೊಳ್ಳೋದಿಲ್ಲ.
ನಾಲ್ಕು ಬಂದಿಲ್ಲ.
ಸೊ ಹಂಗಾಗಿ ದೇವರು ಮತ್ತು ಸೃಷ್ಟಿ ಎರಡು ನಮ್ಮನ್ನ ಒಂದಲ್ಲ ಒಂದು ಕೊರತೆ ಜೊತೆಗೆ ತಳ್ತಾ ಇರುತ್ತೆ ಮುಂದಕ್ಕೆ. ಆದ್ರೆ ಆ ಎಲ್ಲ ಕೊರತೆಗಳ ಮಧ್ಯೆ ನನಗೆ ಈ 10-20 ಬಿಲ್ಡಿಂಗ್ಗಳಾಯ್ತು ಅನ್ನೋದಕ್ಕಿಂತಲೂ ಹೆಚ್ಚಿನ ಖುಷಿ, ಅಥವಾ ಮುಂದೆನೂ ಕೂಡ ಗ್ರಾಮ ಪಂಚಾಯತಿಗಳು, ಆಡಳಿತ ಮಂಡಳಿ ಆಗ್ಲಿ, ಅಧಿಕಾರಿ ವರ್ಗ ಆಗ್ಲಿ, ಸಿಬ್ಬಂದಿ ವರ್ಗ ಆಗ್ಲಿ ಉತ್ತಮ ರೀತಿಯಲ್ಲಿ ಜನಕ್ಕೆ ಸ್ಪಂದಿಸ್ತಾರೆ ಅಂತ ಅನ್ಸಿದಾಗ ಅಥವಾ ಅವ್ರು ಆ ಮಾತು ಹೇಳಿದಾಗ ಆಗುವಷ್ಟು ಖುಷಿ ನಮಗೆ ಬಿಲ್ಡಿಂಗ್ ಗಳಿಂದ ಏನು ಹೆಚ್ಚೇನು ಆಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಕ್ರಮ ವಹಿಸ್ಬೇಕಾಗುತ್ತೆ, ಅದನ್ನ ನಾವು ಗಮನ ಹರಿಸ್ಬೇಕಾಗುತ್ತೆ ಅಂತ ಹೇಳ್ತಾ, ನಾವೆಲ್ಲರೂ ಇರೋದು ಇಲ್ಲಿ ಸಾರ್ವಜನಿಕರ ಸೇವೆಗೆ. ಆ ಸಾರ್ವಜನಿಕ ಸೇವೆಗೆ ಬಂದಂತ ಅವಧಿಯಲ್ಲಿ ಕೆಲವರಿಗೆ ಮಾತ್ರ ಇಂಥ ಅವಕಾಶಗಳು ಸಿಗುತ್ತೆ. ಈಗ ಈ ಬಾಡಿ ಇದೆ, ಈ ಅವಧಿನಲ್ಲಿ ನಾವು ಚಿಕ್ಕನಲ್ಲಿ ಬಿಲ್ಡಿಂಗ್ ಕಟ್ಟಿದ್ವಿ ಅಂತ ಅವ್ರ ಲೈಫ್ ಟೈಮ್, ಅವ್ರ ಜೀವನ ಪೂರ್ತಿ ಹೇಳ್ಕೊಂಡು ಓಡಾಡೋದು, ನಮ್ಮ ಅವಧಿಲಿ ಒಂದು ಬಿಲ್ಡಿಂಗ್ ಆಯ್ತು, ನಮ್ಮ ಅವಧಿಲಿ ನಾವು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಮಾಡಿದ್ವಿ ಅಂತ. ಸೊ ಇಂಥ ಅವಕಾಶಗಳು ಎಲ್ರಿಗೂ ಸಿಗೋದಿಲ್ಲ. ಆ ಸಿಕ್ಕಾಗ ಅದನ್ನ ಒಂದು ನಾವು ಎರಡೂ ಕೈಗಳಿಂದ ಬಾಚಿಕೊಂಡು ನಾವು ಅದನ್ನ ಸದ್ಬಳಕೆ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ಒಂದು ಸಾರ್ಥಕ ಭಾವವನ್ನ ಅನುಭವಿಸ್ಬೇಕು. ಅದಕ್ಕೆ ಒಂದು ಅವಕಾಶನ ತುಂಬಾ ಒಳ್ಳೆ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಟ್ಟಂತ ಈ ಬಾಡಿಯ ಎಲ್ಲ ಸರ್ವ ಜನಪ್ರತಿನಿಧಿಗಳಿಗೆ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ, ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ, ಸಾರ್ವಜನಿಕ ಬಂಧುಗಳಿಗೆ ಮತ್ತೊಮ್ಮೆ ವಂದಿಸ್ತಾ, ನಿನ್ನೆ ನಾನು ಒಂದು ಆಶಾ ಕುಂದುಕೊರತೆ ಸಭೆ ಮಾಡಿದೆ ನಮ್ಮ ತಾಲೂಕ್ ಪಂಚಾಯತ್ ಅಲ್ಲಿ. ನಿನ್ನೆನೋ ಮೊನ್ನೆನೋ ಮಾಡಿದೆ, ನಿನ್ನೆಲ್ಲ ಮೊನ್ನೆ. ಸೊ ಮಾಡುವಾಗ ಅಲ್ಲಿ ಒಂದು ಪಾಪ ಒಂದು ಸಣ್ಣ ಮಟ್ಟದ ಮನವಿಯನ್ನು ಮಾಡಿದ್ರು. ಹಿಂದೆ ಗ್ರಾಮ ಪಂಚಾಯತಿ ನಾವು ODF declare ಮಾಡಿದ್ವಿ, ಓಪನ್ ಡೆಫಿಕೇಶನ್ ಫ್ರೀ ಅಥವಾ ಬಯಲು ಬಹಿರ್ದೆಸೆ ಮುಕ್ತ. ಆ ಟೈಮಲ್ಲಿ ನಾವು ಎಲ್ಲರನ್ನೂ ಗ್ರಾಮ ಪಂಚಾಯತಿಗಳಲ್ಲಿ ಇದ್ದಂತ ಎಲ್ಲಾ ಇಲಾಖೆ ಎಲ್ಲಾ ಸಿಬ್ಬಂದಿಗಳನ್ನ ನಾವು ಇನ್ವಾಲ್ವ್ ಮಾಡ್ಕೊಂಡು ಅವರಿಂದ ಸೇವೆಯನ್ನು ಪಡೆದಿದ್ವಿ. ಸೊ ಆ ಟೈಮಲ್ಲಿ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಮುಕ್ತವಾಗಿ ನಮ್ಮ ಗ್ರಾಮ ಪಂಚಾಯತ್ಗಳಿಗೆ ನೆರವು ನೀಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಅವತ್ತಿನ ಕಾಲಕ್ಕೆ ಗ್ರಾಮ ಪಂಚಾಯತಿ ಅವರ ಸೇವೆನ ಗುರುತಿಸ್ಲಿಲ್ಲ, ಒಂದ್ ಸಣ್ಣ ಮಟ್ಟದ ಅಭಿನಂದನೆ ಸಲ್ಲಿಸ್ಲಿಲ್ಲ. ಅವರನ್ನು ಕೇಳಿಸ್ಕೋಬೇಕು, ಅವಾಗ ಇದ್ರ ಇಲ್ವಾ ನೀವು ಗೊತ್ತಿಲ್ಲ. ಸೊ ಗ್ರಾಮ ಪಂಚಾಯತಿ ಅವರ ಸೇವೆನ ಅಭಿನಂದಿಸ್ಲಿಲ್ಲ ಅಂತ ಪಾಪ ಅವರು ಅಳಲು ತೋರ್ಕೊಂಡ್ರು. ನಾನು ಅದಕ್ಕೆ ಅವತ್ತು ಅವ್ರಿಗೆ ಪ್ರಾಮಿಸ್ ಮಾಡಿದೆ, 17ನೇ ತಾರೀಕು ಸೋಮವಾರ ಗ್ರಾಮ ಪಂಚಾಯತ್ ಬಿಲ್ಡಿಂಗ್ ಓಪನಿಂಗ್ ಇರುತ್ತೆ, ಅಲ್ಲಿ ಸ್ಟೇಜ್ ಮೇಲೆ ನಿಮ್ಗೆ ಸನ್ಮಾನ ಮಾಡಿಸ್ತೀವಿ. ಸೊ ಆ ಸನ್ಮಾನ ಮಾಡಿಸ್ತೀವಮ್ಮ, ನೀವು ಮಾಡಿರೋ ಸೇವೆನ ನಾವು ಬರೀ ಸನ್ಮಾನದಿಂದ ನಾವೇನು ವಿಕಾಂಟೇನೋ ಅದನ್ನ ಅದಕ್ಕೆ ಸಮ ಅಂತ ನಾವ್ ಹೇಳಕ್ಕಾಗಲ್ಲ, ಅದೊಂದು ಸಣ್ಣ ಪ್ರಯತ್ನ ಅಷ್ಟೇ ನಿಮ್ಮ ಸೇವೆಗೆ. ನಿಮ್ಗೆಲ್ಲ ಗೊತ್ತಿದ್ರೆ ಕೋವಿಡ್ ಟೈಮ್ ಅಲ್ಲಿ ಆಶಾ ಕಾರ್ಯಕರ್ತರು ಮತ್ತೆ ಅಂಗನವಾಡಿ ಕಾರ್ಯಕರ್ತರು ಮತ್ತೆ ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಹಂತದ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿಯವರಿಗೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೊ ಹಂಗಾಗಿ ಇವರೊಂಥರ ಗ್ರಾಮ ಮಟ್ಟದ ವಾರಿಯರ್ಸ್ ಇದ್ದಂಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಆಶಾ ಕಾರ್ಯಕರ್ತರು. ಸೊ ಅದನ್ನ ನಾನು ನಮ್ಮ PDO ಮತ್ತು ಸಿಬ್ಬಂದಿಗೆ, ನಮ್ಮ ಎಲ್ಲ ಆಡಳಿತ ಮಂಡಳಿಗೂ ಮನವಿ ಮಾಡ್ತೀನಿ. ಅವತ್ತು ODF time ಅಲ್ಲಿ ಮಾಡುವಂತ ಸೇವೆಗೆ ಪ್ಲಸ್ ಅವರು ಸತತವಾಗಿ ಮಾಡ್ತಿರ್ತಕ್ಕಂಥ ಜನಸೇವೆಗೆ ಈ ವೇದಿಕೆ ಮೇಲೆ ನಾವು ಈ ಕಾರ್ಯಕ್ರಮದಲ್ಲಿ ನಾವು ಅವ್ರನ್ನ ಅಭಿನಂದಿಸೋಣ. ಅದೇ ರೀತಿ 24ನೇ ತಾರೀಕು ನಾವು ಭೂಪಸಂದ್ರ ಗ್ರಾಮ ಪಂಚಾಯಿತಿಯ ಓಪನಿಂಗ್, SR ಗೌಡರು ಮಾತಾಡ್ತಾ ನನ್ನ ಬಗ್ಗೆ ಜಾಸ್ತಿ ಹೇಳಿದ್ರು, ಆದ್ರೆ ಅವ್ರ ಬಗ್ಗೆ ನಾನು ಜಾಸ್ತಿ ಹೇಳಕ್ ಬೇಕಿಲ್ಲ. ಯಾಕಂದ್ರೆ ಇಲ್ಲೆಲ್ಲ ನಿಮ್ಗೆ ಅವರು ಈ ಭಾಗದ ಮನೆ ಮನೆಗೂ ಪ್ರತಿ ವ್ಯಕ್ತಿಗೂ ಆ ವೃದ್ಧರಿಂದ ಹಿಡಿದು ಚಿಕ್ಕ ಮಗುವಿನವರೆಗೆ ಚಿರಪರಿಚಿತರು. ನಾನು ಅವ್ರದ್ದು ಬುಕ್ಕಾಪಟ್ಟಣದಲ್ಲಿ ಒಂದು ಕಾರ್ಯಕ್ರಮ ಹೋಗಿದ್ದೆ, ಸವಲತ್ತುಗಳ ವಿತರಣೆ ಅಂತ. ಆ ಜನ ಮತ್ತೆ ಅರೇಂಜ್ಮೆಂಟ್ಸ್ ಮತ್ತೆ ಅಷ್ಟು ಸವಲತ್ತುಗಳು, ಅಂದ್ರೆ KMF ವತಿಯಿಂದ ಅಷ್ಟೆಲ್ಲ ಸವಲತ್ತಿದೆ. ಮತ್ತೆ ಒಂದ್ ರೀತಿಯಲ್ಲಿ ನಾನು ಪರ್ಟಿಕ್ಯುಲರ್ಲಿ ನಾನು ಆಫೀಸ್ ಒಳಗಡೆ ಹೋಗ್ಬಿಟ್ರೆ ಏನು ನೆನಪಾಗಲ್ಲ, ನಾವು ಅದರಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ. ನಿಮ್ಮ ಕೋಆಪರೇಟಿವ್ ಸೆಕ್ಟರ್ ನಾನು ಜಾಸ್ತಿ ಎಕ್ಸ್ಪ್ಲೋರ್ ಮಾಡಿಲ್ಲ. ಈಗ ನೀವು ಕರೆದ್ರೆ ಅವತ್ತು ಆ ಕಾರ್ಯಕ್ರಮಕ್ಕೆ ನೀವು ತುಂಬಾ ಒತ್ತಾಯ ಮಾಡಿದ್ರೆ ಅಂತ ಅಲ್ಲಿ ಬಂದಾಗ ನೋಡಿ ಇಷ್ಟು ಜನ ಇಷ್ಟೊಂದು ಅನುಕೂಲ ಪಡ್ಕೊಳ್ತಿದ್ದಾರೆ ಕೋಆಪರೇಟಿವ್ ಸೆಕ್ಟರ್. ಪರ್ಟಿಕ್ಯುಲರ್ಲಿ ನಮ್ಮ KMF ವತಿಯಿಂದ ಅಷ್ಟೊಂದು ಅನುಕೂಲಗಳು, ಅಷ್ಟು ರೈತರು ಬದುಕು ಕಟ್ಕೊಂಡಿರೋದು ನೋಡಿ ತುಂಬಾ ಖುಷಿ ಆಯ್ತು. ಮತ್ತೆ ಅವತ್ತು ನೀವು ಕೊಟ್ಟಂತ ಸವಲತ್ತುಗಳು ಅನೇಕ ಜನರಿಗೆ ಅನೇಕ ರೀತಿಯ ಎಕ್ವಿಪ್ಮೆಂಟ್ಸ್ ಮತ್ತೆ ಇವನ್ ಚೆಕ್ಕುಗಳು ವಿತರಣೆ ಆಯ್ತು. ಆಮೇಲೆ 1 ಲಕ್ಷ ಲೀಟರ್ ಗುರಿನ ಅವತ್ತು ಒಂದು ಸಂಕಲ್ಪ ಮಾಡಿ ನೀವು ನಮ್ಮ ಶಿರಾ ಭಾಗದ ರೈತರಿಗೆ ಒಂದು ಹೊಸ ಕನಸನ್ನ ಬಿತ್ತಿದ್ರಿ. ಸೊ ನಾವು ಅದನ್ನ ಸಾಕಾರಗೊಳಿಸ್ಲಿಕ್ಕೆ ನಾವು ಖಂಡಿತ ಒಂದು ಇಲಾಖೆಯಾಗಿ ನಿಮ್ ಜೊತೆ ನಾವು ಇರ್ತೀವಿ. ಹಾಗೇನೆ ತುಂಬಾ ಉತ್ಸಾಹದಿಂದ ನಮ್ಗೆ ಯಾವಾಗ ಸಿಕ್ಕರು ರೈತರ ಕೊಟ್ಟಿಗೆ ಮನೆ ಕಟ್ಕೊಳ್ಳೋದ್ರ ಬಗ್ಗೆ ನರೇಗಾದಲ್ಲಿ ಒಂದು ಸಣ್ಣ ತಾಂತ್ರಿಕವಾದ ಅಡೆತಡೆ ಇತ್ತು, ಅದ್ರ ಬಗ್ಗೆ ನಮ್ಗೆ ಯಾವಾಗ್ಲೂ ಕೇಳ್ತಾ ಇರ್ತಾರೆ. ಅದಕ್ಕೆ ಕೂಡ ಒಂದು ಎಲ್ಲ ಸೇರಿ ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದ್ದಾರೆ ಎಲ್ಲ ರೈತರು ಮತ್ತು ನಮ್ಮ ಎಲ್ಲ ಅಧಿಕಾರಿ ವರ್ಗ, ಕೃಷಿ ಇಲಾಖೆ, ಪಶುಪಾಲನಾ ಇಲಾಖೆ ಎಲ್ಲರೂ ಸೇರಿ. ಸೊ ಏನೇ ನಾವೆಲ್ಲ ಏನೇ ಯಾವ ರೀತಿ ನಾವು ಇನ್ಸ್ಪೈರಿಂಗ್ ಆಗಿ ಕೆಲಸ ಮಾಡ್ತಿದೀವಿ ಅಂತ ಹೇಳಿದ್ರು ಕೂಡ ಹಾಗೆ ಇವರೆಲ್ಲ ನಮ್ಗೆ ಆ ದಾರಿ ಹಾಕೊಟ್ಟಿದ್ದಾರೆ. ಜಯಚಂದ್ರ ಸಾಹೇಬ್ರಾಗ್ಲಿ, ಚಿದಾನಂದ ಗೌಡ ಸಾಹೇಬ್ರಾಗ್ಲಿ, ಕರ್ಜೋಳ ಸಾಹೇಬ್ರಾಗ್ಲಿ, ನಮ್ಮ ಎಸ್ ಆರ್ ಗೌಡ್ರಾಗ್ಲಿ, ಅಥವಾ ಇತರೆ ಈ ಭಾಗದ ಎಲ್ಲ ಮುಖಂಡರುಗಳಾಗ್ಲಿ ಮುಕ್ತ ಮನಸ್ಸಿನಿಂದ ಸಾರ್ವಜನಿಕರಿಗೆ ಸ್ಪಂದಿಸುವಂತ ಒಂದು ಮೈಂಡ್ ಸೆಟ್ ಏನಿದೆ ಅದು ಇಂಥವ್ರನ್ನೆಲ್ಲ ನೋಡಿನೇ ನಾವು ಕೂಡ ಮೈಗೂಡಿಸ್ಕೊಂಡಿರ್ತೀವಿ ಅನ್ನೋದನ್ನ ಹೇಳ್ತಾ, ಎಲ್ಲರಿಗೂ ಈ ಭಾಗದ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಗುದ್ಲಿ ಪೂಜೆಗೆ ಬಂದಿದ್ವಿ. ಗುದ್ಲಿ ಪೂಜೆಗೆ ಬಂದಾಗ ಇಲ್ಲಿಂದನೇ ಸನ್ಮಾನ್ಯ ಶಾಸಕರು ಸನ್ಮಾನ್ಯ ನಮ್ಮ ಇಲಾಖಾ ಸಚಿವರಿಗೆ ಅಂದ್ರೆ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ನೇರವಾಗಿ ಫೋನ್ ಕಾಲ್ ಅಲ್ಲಿ ಮಾತಾಡಿ ಅನುದಾನವನ್ನ ರಿಕ್ವೆಸ್ಟ್ ಮಾಡಿದ್ರು. ಅದರ ಫಲವಾಗಿ ಈಗ OM ಆಗಿದೆ. ಈ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಗೂ ಕೂಡ 8 ಲಕ್ಷ ಅನುದಾನ ಸನ್ಮಾನ್ಯ ಶಾಸಕರು ತಮ್ಮ ವಿಶೇಷ ಅನುದಾನದಲ್ಲಿ ಅದು ರಿಲೀಸ್ ಮಾಡಿಸ್ತಿದ್ದಾರೆ. ಅದ್ರ OM ಕೂಡ ಆಗಿದೆ. ಅದೇ ರೀತಿ ಈಗಾಗಲೇ MP ಸಾಹೇಬರು 5 ಲಕ್ಷ ಕೊಟ್ಟಿದ್ದಾರೆ, ಅದನ್ನು ನಾವು ಆಲ್ರೆಡಿ ಬಳಕೆ ಕೂಡ ಮಾಡ್ಕೊಂಡಿದ್ದೇವೆ. ಸೊ ಈ ಎಲ್ಲ ಗಣ್ಯಮಾನ್ಯರ ಕೊಡುಗೆಗಳು ಜೊತೆಗೆ ಅನೇಕ ದಾನಿಗಳು ಇಲ್ಲಿ ಹೆಸರುಗಳು ಹಾಕಿದ್ದಾರೆ. ನವೀನ್ ಕುಮಾರ್ ಅವರು, ಹನುಮಂತ ರಾಜು ಅವರು, ಮಂಜುನಾಥ್ ಅವರು, ರಾಜೇಶ್ವರಿ, ಭಾಸ್ಕರ್ ಅವರು, ಲೋಹಿತ್ ಅವರು, ಚಿಕ್ಕರಾಜ್, ಇವರೆಲ್ಲರ ಏನು ಒಂದು ಸಣ್ಣ ಮಟ್ಟದ ಕಾಣಿಕೆಗಳು ಕೂಡ ಈ ಬಿಲ್ಡಿಂಗು ತುಂಬಾ ಉತ್ತಮವಾಗಿ ಮೂಡ್ ಬರ್ಲಿಕ್ಕೆ ಸಹಕಾರಿಯಾಗಿದೆ ಅಂತ ಹೇಳ್ತಾ ಅವರೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಕೃತಜ್ಞತೆಗಳನ್ನ ಅರ್ಪಿಸ್ತಾ, ಒಂದು ಮಾತಿದೆ ಸ್ನೇಹಿತರೆ, things are created twice, things are created twice, once in the workshop of human mind and then in reality ಅಂತ. ಅಂದ್ರೆ ಯಾವುದೇ ವಸ್ತು ಅಥವಾ ಯಾವುದೇ ಒಂದು ವಿಷಯ ಎರಡು ಸಾರಿ ಕ್ರಿಯೇಟ್ ಆಗುತ್ತಂತೆ. ಒಂದು ಮೊದಲು ಮನುಷ್ಯನ ಮೈಂಡ್ ಒಳಗಡೆ, ಮನುಷ್ಯನ ಮನಸ್ಸಿನಲ್ಲಿ, ಆ ನಂತರ ಅದು ರಿಯಾಲಿಟಿ ಕ್ರಿಯೇಟ್ ಆಗೋದು ಅಂತ. ಹಂಗೆ ಅವತ್ತೊಂದು ಸಂಕಲ್ಪ ಶಕ್ತಿ ನಮ್ಮೆಲ್ಲ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಯ ಆಡಳಿತ ಮಂಡಳಿ ಹಾಗೂ PDO ಎಲ್ಲರೂ ನಮ್ಗೊಂದು ಹೊಸ ಬಿಲ್ಡಿಂಗ್ ಬೇಕು ಅನ್ನೋ ಒಂದು ಆಲೋಚನೆ ಫಸ್ಟ್ ಕ್ರಿಯೇಟ್ ಆಯ್ತು. ಇವತ್ತು ರಿಯಾಲಿಟಿಲಿ ಅಲ್ಲಿ ಕ್ರಿಯೇಟ್ ಆಗಿ ಲೋಕಾರ್ಪಣೆಗೊಂಡಿದೆ ಆ ಬಿಲ್ಡಿಂಗು. ಸೊ ಎಲ್ಲ ಅವರೆಲ್ಲರ ಶ್ರಮಕ್ಕೆ, ನಿಮ್ಮೆಲ್ಲರ ಶ್ರಮಕ್ಕೆ ನಾನು ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು. Thank you all. ಹಾಗೆ ಭೂಪಸಂದ್ರ ಗ್ರಾಮ ಪಂಚಾಯತ್ 24ನೇ ತಾರೀಕು ಓಪನಿಂಗ್ ಇದೆ. ಅದು ಕೂಡ ಇಲ್ಲೇ ನಿಮ್ಮ ಪಕ್ಕದ ಗ್ರಾಮ ಪಂಚಾಯತ್. ನಿಮ್ಮನ್ನೆಲ್ಲರನ್ನೂ ಅಲ್ಲಿಗೆ ನಾನು ಇಲ್ಲಿಂದ ಆಹ್ವಾನಿಸ್ತೇನೆ. ಧನ್ಯವಾದಗಳು.